ನಮಗೆ ಬಾ ಹತ್ತನೇ ತಾರೀಕು ಗೊತ್ತಾದಾಗಿಂದ ಹದಿನೈದು ಲೀಟ್ರ್ ತೊಗೊಂಡು ನಾವು ಕಲೆಕ್ಟ್ ಮಾಡಿ ಕಳಿಸಿದ್ವಿ. ಜೊತೆಗೆ ನೀರನ್ನು ಕೂಡ ಪರೀಕ್ಷೆಗೆ ತಗೊಂಡಿದ್ದೀವಿ. ಅಲ್ಲಿ ಅಲ್ಲಿಯ ನೀರು ಏನು ಬಳಸ್ತಾರೆ ನೀರನ್ನು ಕೂಡ ಐದು ಮಾದರಿಗಳ ನೀರುಗಳನ್ನ ಪರೀಕ್ಷೆ ಮಾಡಿದ್ದೀವಿ. ಜೊತೆಗೆ ರೋಗಿಗಳು ಏನು ಚಿಕಿತ್ಸೆ ಪಡೀತಾ ಇದ್ದಾರೆ ಅವರದ ರಕ್ತ ಮತ್ತು ಮಲದ ಮಾದರಿಗಳನ್ನು ಪರೀಕ್ಷೆ ಕಳಿಸಿದ್ವಿ. ಒಂದಷ್ಟು ರಿಪೋರ್ಟ್ ಬಂದಿದ್ದೇವೆ, ಕಾಲ್ರಾ ಇಲ್ಲ ಅಂತ ಬಂದಿದೆ. ಸೊ ಮತ್ತು ಬೇರೆ ಯಾವುದು ಬ್ಯಾಕ್ಟೀರಿಯಾ ಅಂತ ಹೇಳ್ಬಿಟ್ಟು ಅದು ಕಲ್ಚರ್ ಮಾಡ್ತೀವಿ. ಕಲ್ಚರ್ ಮಾಡೋದಕ್ಕೆ ಅಟ್ಲೀಸ್ಟ್ ಒಂದು ವೀಕ್ ಬೇಕಾಗುತ್ತೆ ಅದು. ಸೊ ಅದು ಆಗುತ್ತೆ. ನಂಬರ್ಸ್ ತಮಗೆ ನಾನು ಕೊಡೋದಾದರೆ ನೂರ ಮೂವತ್ತೇಳು ಮಂದಿ ಇದುವರೆಗೆ ನಮಗೆ ಅಧಿಕೃತವಾಗಿ ಮಾಹಿತಿ ಸಿಕ್ಕಿರುವಂಥ, ಅದರಲ್ಲಿ ಮಂಗಳೂರು ಐವತ್ತ ಆರು, ಬಂಟ್ವಾಳ ಎಪ್ಪತ್ತ್ಮೂರು, ಪುತ್ತೂರು ಎಂಟು ಜನ, ಕಡಬ ಒಂದು. ಇನ್ನು ಅದರಲ್ಲಿ ಎಂಬತ್ನಾಲ್ಕು ಮಂದಿ ಒಳರೋಗಿಗಳಾಗಿ ಮತ್ತು ಐವತ್ತ್ಮೂರು ಮಂದಿ ಹೊರರೋಗಿಗಳಾಗಿ ಚಿಕಿತ್ಸೆ ಪಡೆದಿದ್ದಾರೆ. ಇಪ್ಪತ್ತ್ಮೂರು ಮಂದಿ ನಿನ್ನೆ ಸಂಜೆಯವರೆಗೆ ಅವರು ಬಿಡುಗಡೆ ಆಗಿದ್ದಾರೆ. ಯಾರೂ ತೀವ್ರತರವಾದಂತೇನು ಇಲ್ಲ. ಒಬ್ಬರು ಮಾತ್ರ ಹೈಲ್ಯಾಂಡ್ ಹಾಸ್ಪಿಟ್ಲಲ್ಲಿ ಸ್ವಲ್ಪ ಒಂದು ನಿಗಾ ಘಟಕದಲ್ಲಿ, ಅಂದರೆ I C U ಅಲ್ಲ, ಸೆಪ್ರೇಟ್ ಇಟ್ಟು ಅವ್ರನ್ನ ಅಬ್ಸರ್ವ್ ಮಾಡ್ತಿದ್ದಾರೆ. ಅದು ಬಿಟ್ಟರೆ ಎಲ್ಲರೂ ಚೆನ್ನಾಗಿದ್ದಾರೆ. ನಾನು ಬಹುತ್ ಸೊ ತುಂಬೆ ಆಸ್ಪತ್ರೆ, ಬಂಟ್ವಾಳದಲ್ಲಿ ಒಂದು ಪೆರ್ಲಿ ಆಸ್ಪತ್ರೆ, ನಮ್ಮ ತಾಲೂಕು ಆಸ್ಪತ್ರೆಗಳಿಗೆ ಭೇಟಿ ನೀಡಿದ್ದೆ. ಹೈಲ್ಯಾಂಡ್ ಆಸ್ ಆಸ್ಪತ್ರೆಗೆ ಭೇಟಿ ಮಾಡಿದ್ದೀನಿ. ಇದ್ರ ಜೊತೆಗೆ ತಮ್ಮ ಮಾಹಿತಿಗಾಗಿ ಇದುವರೆಗೆ ಮಂಗಳೂರಿನ Colaco, Indira, S C S, Unity, Highland, Indiana, Father Muller's, Thumbe, P S C ಎಕ್ಕೂರಲ್ಲಿ ಕೂಡ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ. Father Muller medical college, Kanachur hospital, Yenepoya super speciality hospital, Kodialbail, Netaji Yellappa hospital, Yenepoya medical college Deralakatte, ಇಷ್ಟು ಕಡೆ ಚಿಕಿತ್ಸೆ ಪಡೆದು. ಇದ್ರ ಜೊತೆಗೆ ಬಂಟ್ವಾಳದಲ್ಲಿ ಆಗಲೇ ನಾನು ಹೇಳಿದೆ, ಸೋಮಯಾಜಿ, ಪೆರ್ಲಿಯಾ ಪ್ರೈವೇಟು ಮತ್ತು ಸರ್ಕಾರಿ ತಾಲೂಕು ಆಸ್ಪತ್ರೆ ಒಂದು, ಪುತ್ತೂರಿನ ಎರಡು ಆಸ್ಪತ್ರೆಗಳು, ಒಂದು ಪ್ರಗತಿ, ಇನ್ನೊಂದು ಇನ್ನೊಂದು ಮಹಾವೀರ ಆಸ್ಪತ್ರೆ ಚಿಕಿತ್ಸೆ ಪಡೆದು. ಕಡಬದಲ್ಲಿ ಕಡಬ ಮೆಡಿಕಲ್ ಸೆಂಟರ್ ಅಂತ ಒಬ್ಬರು ಚಿಕಿತ್ಸೆ ಪಡೆದು. ಎಲ್ಲರೂ ಚೆನ್ನಾಗಿದ್ದಾರೆ, ಸ್ಟೇಬಲ್ ಇದೆ. ಇವತ್ತು ಮತ್ತೆ ನಾನು ಅಪ್ಡೇಟು, ನಾನು ಎಷ್ಟು ಜನ ಡಿಸ್ಚಾರ್ಜ್ ಆಗಿದ್ದಾರೆ ತೊಗೋಬೇಕಾದ್ರೆ ಬೆಳಿಗ್ಗೆ ಮತ್ತೆ ನಮ್ಮ ಸಿಬ್ಬಂದಿಗೆ ಹೇಳಿದ್ದೀನಿ. ಇದರ ಜೊತೆಗೆ
ಇಲ್ಲ ಡಾಕ್ಟ್ರೆ, ಅಲ್ಲಿ ಆ್ಯಕ್ಚುಲಿ ಏನಾಗಿರ್ಬೋದು? ಯಾಕಂದರೆ ಅವರಿಗೆ ಒಳ್ಳೆ ಹೆಸರಿತ್ತು ಇಷ್ಟರವರೆಗೆ, ಕ್ಲೀನ್ನೆಸ್ ಚೆನ್ನಾಗಿ ಮೈಂಟೈನ್ ಮಾಡ್ತಿದ್ರು.
ಇದು ಹೌದು ಹೌದು
ಸಡನ್ನಾಗಿ ಯಾಕೆ ಹೀಗಾಗಿದೆ ಅಲ್ಲಿ?
ಈಗ ಅಲ್ಲಿ ನಾವು ನಿನ್ನ ಕಳೆದ ಮೂರು ದಿವಸದಿಂದ ನಾವು ರೋಗಿಗಳ ಜೊತೆ ಮಾತಾಡಿದಾಗ ನಮಗೆ ತಿಳಿದು ಬಂದಿದ್ದು, ಬೋಂಡಾ ಜ್ಯೂಸ್ ಯಾರ್ಯಾರು ಕುಡ್ದಿದ್ದಾರೆ ಅವತ್ತು ಎಂಟನೇ ತಾರೀಕು ತೆಗೆದುಕೊಂಡು ಹೋಗಿ ಯಾರ್ಯಾರು ಕುಡ್ದಿದ್ದಾರೆ ಅವತ್ತು ಕುಡ್ದವ್ರಿಗೆ ಮಾತ್ರ ಎಫೆಕ್ಟ್ ಆಗಿರೋವಂಥದ್ದು. ಸೊ ಅದ್ರ ಜೊತೆಗೆ ಯಾರ್ಯಾರು ಒಂದು ಮನೇಲಿ ನಾಲ್ಕು ಜನ ನಾಲ್ಕು ಜನ ಕುಡಿದು ನಾಲ್ಕು ಜನಕ್ಕಾಗಿದೆ, ಯಾವುದು ಒಂದು ಮಗು ಕುಡ್ದಿಲ್ಲ ಅಂತಂದರೆ ಅದಕ್ಕಾಗಿಲ್ಲ, ಚೆನ್ನಾಗಿದೆ. ಸೊ ಇದು ಇಂಡೈರೆಕ್ಟ್ಲಿ ಪಾಯಿಂಟಿಂಗ್ ಟುವರ್ಡ್ಸ್ ಇದು. ಜೊತೆಗೆ ಅಲ್ಲಿ ಏನಾಗಿರ್ಬೋದು, ಇದು ಮೇಲ್ನೋಟಕ್ಕೆ ಬೋಂಡಾ ಜ್ಯೂಸ್ ಕುಡಿದ ನಂತರ ಆಗಿರುವಂಥ ಘಟನೆ ಅಂಥೇಳಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಸೊ ನಾವಿನ್ನೂ ರಿಪೋರ್ಟ್ ಕೂಡ ನಾವು ನೋಡಬೇಕು, ಬರಬೇಕು. ರಿಪೋರ್ಟ್ ಬರದೆ ನಾನು ಹೀಗೆ ಆಗಿದೆ ಅಂತ ಹೇಳೋದು ಕಷ್ಟ ಆಗುತ್ತೆ.
ಅಲ್ಲ, ಬೇರೆ ದಿನ ಆಗದೆ ಆ ದಿನವೇ ಯಾಕಾಯಿತು?
ಆ ದಿನ ಆ ದಿನನೇ ಆಗಿರೋ ಅಂಥದ್ದು ಅದು
ಅಲ್ಲ, ಏನಾದರೂ ಅನುಮಾನ ಇದೆಯಾ?
ಅಲ್ಲ, ಸಾಧ್ಯತೆ ಏನಿರ್ಬೋದು ಸರ್?
Business rivalry.
ಅಲ್ಲ. ಅದು ಆದ ಸಂದರ್ಭದಲ್ಲಿ ಏನಾದರೂ ಗ ಜ್ಯೂಸಲ್ಲಿ ಕೆಲವು ಸಂದರ್ಭ ತಗೊಂಡೋಗಿ ಮನೇಲಿಟ್ಟು ತಡವಾಗಿ ಕುಡ್ದಿರೋವಂಥದ್ದು ಅಥವಾ
ಎಲ್ಲರಿಗೂ ಹಾಗೆ.
ಅದು ಒಂದು ಪ್ರಕರಣ ಆದ್ರೆ ಒಂದು ಇಬ್ರು.
ಅಲ್ಲಲ್ಲ, ಹೇಳಿ, ನಾನು ಸಾಧ್ಯತೆಗಳು ಹೇಳ್ತಾ ಇದ್ದೀನಿ. ಅಥವಾ ಆ ಸಂದರ್ಭದಲ್ಲಿ ಆಗಿರುವ ಪರ್ಟಿಕ್ಯುಲರ್ ಬ್ಯಾಚ್ ಏನು ಮಾಡ್ತಾರೆ ಬೋಂಡಾ ಜ್ಯೂಸ್ ಏನಿರುತ್ತೆ ಅದು ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು, ಇದು ಸಾಧ್ಯತೆ ಇದೆ. ಯಾಕೆಂತಂದರೆ ಯಾರ್ಯಾರು ತೊಗೊಂಡ್ರೆ ಎಲ್ರಿಗೂ ಆಗಿದೆ. ಸೊ ಆ ಒಂದು ಪರ್ಟಿಕ್ಯುಲರ್ ಬ್ಯಾಚ್ ಏನು ಬಳಸಿದ್ದಾರೆ ಆ ಬ್ಯಾಚಲ್ಲಿ ಬೋಂಡಾ ಜ್ಯೂಸ್ ವ್ಯತ್ಯಾಸ ಆಗಿರ್ಬೋದು. ಅದು ರಿಪೋರ್ಟು ನೋಡೋಣ, ಅದು ಏನಾಗುತ್ತೆ ನೋಡೋಣ.
ಸರ್, ಈ ಸಂಖ್ಯೆ ಇನ್ನೂ ಕೂಡ ಜಾಸ್ತಿ ಆಗ್ಬೋದಂತಲ್ಲ?
ಸಾಧ್ಯತೆ ಇದೆ. ಈಗ ಅಂದರೆ ಸದ್ಯಕ್ಕೆ ಇನ್ಮೇಲೆ ಜಾಸ್ತಿ ಆಗಲಿಕ್ಕಿಲ್ಲ.
ಅಂದರೆ ಆ ಬ್ಯಾಚ್ ಅಲ್ಲಲ್ಲ, ನಿಮಗೆ ಮಾಹಿತಿ ಬಂದಿರಲಿಕ್ಕಿಲ್ಲ, ಆದರೆ ಅಷ್ಟು ಅದು
ಹಾಂ, ಅದೇ ಅದೇ ಈ ಸದ್ಯಕ್ಕೆ ಇದು ಅದಕ್ಕೆ ಅಂದರೆ ಈಗ ನಾವಂದರೆ ಎಲ್ಲ ಕಡೆ ನಾವು ಪಿ ಎಸ್ ಸಿ ಡಾಕ್ಟರ್ಸ್
ಸ್ಟಾರ್ಟಿಂಗಲ್ಲಿ ಇದ್ದದ್ದು ಹದಿನೈದು ಇತ್ತು ನಿಮ್ಮ ಇದರಲ್ಲಿ ನ್ಯೂಸಲ್ಲಿ ಫಸ್ಟು.
ಫಸ್ಟು ನಮಗೆ ಫಸ್ಟ್ ಹತ್ತು ಹತ್ತನೇ ಹತ್ತನೇ ತಾರೀಕು ನಾನು ಕೊಟ್ಟಾಗ ಹದಿನೈದು ಇತ್ತು.
ಹೌದು, ಹಂಡ್ರೆಡ್ ಪ್ಲಸ್ ಮೂರು ಇತ್ತು. ಈಗ ಹೇಳ್ತಿರೋದು ನೂರ ಮೂವತ್ತೇಳು ಉಂಟು.
ಹೌದು, ಮೂವತ್ತೇಳು.
ಇನ್ನೂ ಕೂಡ ಇರ್ಬೋದು ಕೇಸಸ್ ನಿಮಗೆ ಬ
ಹೌದು, ಮತ್ತು ಅದಕ್ಕೆ ನಾವು ಅಪ್ಡೇಟ್ ತಗೊಳ್ತಾ ಇದ್ದೀನಿ. ನಾನು ನಾನೇನು ಮಾಡಿದ್ದೀನಿ, ಎಲ್ಲ ತಾಲೂಕು ಆರೋಗ್ಯಾಧಿಕಾರಿಗಳು ಮತ್ತು ನಾವು ವೈದ್ಯಾಧಿಕಾರಿಗಳಿಗೆ ಹೇಳಿ, ನಮ್ಮ ಆಶಾ ಕಾರ್ಯಕರ್ತರಿಗೆ ಹೇಳಿ, ಆಯಾ ಗ್ರಾಮಗಳಿಗೆ ಎಲ್ಲೆಲ್ಲಿ ಗ್ರಾಮಗಳಿಗೆ ಕಣ್ಣೂರು, ಪುದು, ಮಂಚಿ ಈ ರೀತಿ ಬಂಟ್ವಾಳ ತಾಲೂಕಲ್ಲಿ ಸ್ವಲ್ಪ ಏನು ಜಾಸ್ತಿ ಇದೆ ಅಲ್ಲೆಲ್ಲ ಹೇಳಿ ನಾನು ನಾನು ಅಪ್ಡೇಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಅಪ್ಡೇಟ್ ಮಾಡ್ಕೊಳ್ತಾ ಇದ್ದೀನಿ. ನಂಬರು ಹೊಸದಾಗಿ ಬರೋ ಸಾಧ್ಯತೆ ಕಡಿಮೆ ಇದೆ, ಯಾಕೆಂದರೆ ಈಗಾಗಲೇ ಮೂರು ನಾಲ್ಕು ದಿವಸ ಆಗಿರೋದ್ರಿಂದ ಆ ಹೊಸದಾಗಿ ಪ್ರಕರಣ ವರದಿ ಆಗಲಿಕ್ಕಿಲ್ಲ. ಆದರೆ ಈಗ ಈ ಹಿಂದೆ ಬಾಧಿತರಾಗಿದ್ದವ್ರ ಸಂಖ್ಯೆ ತಗೊಳ್ಬೋದು.
ಸರ್, ಫ್ಯಾಕ್ಟ್ರಿ ಆಗಿರೋ ಕಾರಣದಿಂದ ಇದು ಕೆಮಿಕಲ್ ಏನಾದರೂ ಯೂಸ್ ಮಾಡ್ತಾ ಇದ್ದಾರಾ?
ಈಗ ಅದೇ ಆ ನಿಟ್ಟಿನ ನಾವೇನು ಮಾಡಿದ್ದೀವಿ ಅಂತಂದರೆ ಕೆಮಿಕಲ್ ಅನಾಲಿಸಿಸ್, ಬಯೋಕೆಮಿಸ್ಟ್ರಿ ಅನಾಲಿಸಿಸ್ ಮತ್ತು ಬ್ಯಾಕ್ಟೀರಿಯಾಲಜಿಕಲ್ ಅನಾಲಿಸಿಸ್. ಅಂದರೆ ರೋಗಾಣುಗಳಿಂದ ಏನಾರು ಆಗಿದೆಯಾ ಅಥವಾ ಕೆಮಿಕಲ್ಸಿಂದ ಆಗಿದೆಯಾ ಅಥವಾ ಬಯೋಕೆಮಿಸ್ಟ್ರಿ ಅಂತ ಹೇಳ್ತೀವಿ. ಅಂದರೆ ಅಲ್ಲಿ ಅದರಲ್ಲಿ ಅದರಲ್ಲಿ ಬೊಂಡ ಜ್ಯೂಸಿನ ಮೂಲ ಏನಾದ್ರು ಸಮಸ್ಯೆ ಆಗಿದೆಯಾ, ಈ ಇದನ್ನು ಪ ಮೂರು ಆ್ಯಂಗಲಲ್ಲಿ ನೋಡೋದಕ್ಕೆ ನಾವು
ಈಗ ಅವರು
ಸರ್, ಬೇರೆ ಬೇರೆ ವೆರೈಟಿ ವೆರೈಟಿ ಇರುತ್ತೆ. ಅಂದರೆ ಬೋಂಡಾ ಜ್ಯೂಸ್ ಇರುತ್ತೆ, ಅಂದರೆ ಬೇರೆ ಐಸ್ ಕ್ರೀಮ್ಸ್ ಇರುತ್ತೆ. ಆದರೆ ಬೋಂಡಾ ಜ್ಯೂಸಲ್ಲಿ ಮಾತ್ರ ಈ ಥರ.
ಈಗ ಅದು ಎಲ್ಲ ನಮಗೆ ಹಿಸ್ಟ್ರಿ ಬೋಂಡಾ ಜ್ಯೂಸ್ ಕಡೆ ಇರೋದ್ರಿಂದ ಅದನ್ನು ಮಾಡಿದ್ದೀವಿ ಅಷ್ಟೇ. ಐಸ್ ಕ್ರೀಮ್ ಬಗ್ಗೆ
ಸರ್ ಸರ್ ಒಂದು ಇನ್ಫಾರ್ಮೇಷನ್ ನಮಗೆ ಸಿಕ್ಕ ಮಾಹಿತಿ, ಕೆಲವೊಂದು ಪೌನಾಜೆ ಗ್ರಾಮ ಚಾವಡಿ ಆ ಕಡೆಯಲ್ಲಿ ಲೋಕಲ್ ಕ್ಲಿನಿಕ್ ಇದೆ ಅಲ್ಲ ಪ್ರೈವೇಟಾಗಿ, ಅಲ್ಲಿ ಹೋಗಿ ಹೋಗಿ ಅಂದರೆ ಸಡನ್ ಆಗಿ ಅವ್ರಿಗೆ ಗೊತ್ತಿಲ್ಲ. ನನಗೆ ಇಬ್ಬರು ನಮ್ಮ ಗೊತ್ತಿದ್ದ ಗೊತ್ತಿದ್ದವರೇ ಅಡ್ಮಿಟ್ ಆಗಿ ಗ್ಲೂಕೋಸ್ ಎಲ್ಲ ಕೊಟ್ಟಿದ್ದಾರೆ.
ಭೇಟಿ ಮಾಡಿ ಮಾಡ್ತಾ ಇದ್ದಾರೆ.
ಮನೆ ಮನೆ ಭೇಟಿ ಮಾಡ್ತಾ ಇದ್ದೀವಿ.
ಹಾಂ,
ಇನ್ನು ನಂಬರ್ ಜಾಸ್ತಿ ಆಗ್ಬೋದು ಅಂತ ಅದನ್ನೇ ಸರ್ ಹೇಳಿ.
ನಂಬರ್ ಜಾಸ್ತಿ, ನಾನು ಅದೇ ಹೇಳಿದ್ದು ನಾನು.
ಅಂದರೆ ಮೈನ್ ಆಗಿ ಲೂಸ್ ಮೋಷನ್ ಅಂತೆ.
ಹೌದು, ಲೂಸ್ ಮೋಷನ್ನು, ವಾಮಿಟಿಂಗು, ಹೊಟ್ಟೆ ನೋವು, ಜ್ವರ, ಚಳಿ ಅಷ್ಟು ಇದೆ
ಅಲ್ಲ, ಎಲ್ಲ ವಾಂತಿ ಎಲ್ಲ
ಈಗ ಅವರ
ಈಗ ಸರ್,
ವಾಂತಿ ಬಾಧಿ
ಔಟ್ಲೆಟ್ ಕ್ಲೋಸ್
ಈಗ
ಪ್ರಕರಣದಲ್ಲಿ.
ಮಾಡ್ತಿದ್ದಾರಾ ಸಿಟಿಯಲ್ಲಿ?
ಸರ್.
ಈಗ ಅಲ್ಲಿ
ಕಾರ್ ಶೀಟ್ ಹೇಳ್ತಿದ್ದೀರಿ ತಾವು.
ಕಾರ್ ಸ್ಟ್ರೀಟ್ ಮತ್ತೆ ಇಲ್ಲಿ ಆ, ಕದ್ರಿ ಮಂಗಳೂರಲ್ಲಿ, ಮಂಗಳೂರು ಸಿಟಿಯಲ್ಲಿ ಐಸ್ ಕ್ರೀಮ್ ಔಟ್ಲೆಟ್ ಇದೆಯಲ್ಲ.
ಅದು ಐಸ್ ಕ್ರೀಮ್ ಮಾತ್ರ.
ಅಲ್ಲ, ಎಲ್ಲ ಕ್ಲೋಸ್ ಮಾಡೋಕ್ಕೆ ಹೇಳಿದ್ದೀವಿ.
ಈಗ
ಈಗ ಅವರು ಎಳ್ನೀರು ಕೊಡ್ತಾರಲ್ಲ, ಆ.
ಯಾವುದು?
ಪ್ರೂವ್ ಆದರೆ ಭವಿಷ್ಯದಲ್ಲಿ
ಹಾಂ,
ಇದು ಫುಡ್ ಸೇಫ್ಟಿ ಆ್ಯಕ್ಟ್ ಇದೆ ಇದರಲ್ಲಿ ಇದರಲ್ಲಿ ಅಲ್ಲ ಅಲ್ಲ ಅದನ್ನೇ ಅದನ್ನೇ ಹೇಳ್ತಾ
ಹೌದು, ಅದು ಉಂಟು ಸರ್. ಅಲ್ಲ, ನೀವು ಏನು ಮಾಡ್ತೀರಿ, ಇಲಾಖೆಯವರು ಮಾಡ್ತೀರಿ,
it's okay. ಈಗ ನೋಡಿ,
ಇದ್ದೀನಿ ನಾನು, ಅದನ್ನೇ
ಅದು ಸರಿ.
ರಿಪೋರ್ಟ್ ಪಾಸಿಟಿವ್ ಬಂದರೆ ನಮ್ಮಲ್ಲಿ ಒಂದು A D C administrative court, A D C additional D C court ಅಂತ ಒಂದಿರುತ್ತೆ.
ಹೇಳ್ತಾ ಇದ್ದೀನಿ.
ಹೌದು.
ಅಲ್ಲಿಗೆ ಈ ಸಬ್ಸ್ಟ್ಯಾಂಡರ್ಡ್ ಅಥವಾ ಬಂದರೆ ಅವರಿಗೆ ಫೈಲ್ ಪುಟಪ್ ಮಾಡಿ ನೋಟಿಸ್ ಇಶ್ಯೂ ಮಾಡ್ತಾರೆ. ಯಾರಿಗೆ ಯಾರು ಇದು ಮಾಡಿದರೆ ಅವರಿಗೆ ಅವರನ್ನು ಕರೆಸಿ ವಿಚಾರಣೆ ಕರೀತಾರೆ ಎ ಡಿ ಸಿ ಕೋರ್ಟಲ್ಲಿ. ಅವ್ರ ಲಾಯರ್ ಇರ್ಬೋದು ಅಥವಾ ಯಾವ ಥರ ಬಂದು ಅಲ್ಲಿ ಆರ್ಗ್ಯುಮೆಂಟ್ ಆಗುತ್ತೆ. ಅದು ಸರಿ ಇಲ್ಲ ಅಂತ ಕಂಡು ಬಂದರೆ ಎ ಡಿ ಸಿ ಐದು ಲಕ್ಷದವರೆಗೆ ದಂಡ ಹಾಕ್ತಾರೆ. ಅದು ಅನ್ಸೇಫ್ ಅಂತ ಬಂತು ಅಂತ ಇಟ್ಕೊಳ್ಳಿ, ಇನ್ ಕೇಸ್ ಲೀಗಲ್ ಸ್ಯಾಂಪಲಲ್ಲಿ ಅನ್ಸೇಫ್ ಮತ್ತು ಕ್ಲಿಯರ್ ಕಟ್ ಲೀಗಲ್ ಸ್ಯಾಂಪಲನ್ನು ಸೀದಾ ಸಹ ಅನ್ಸೇಫ್ ಬಂದರೆ ಕೋರ್ಟು ಸೆಷನ್ ಕೋರ್ಟಲ್ಲಿ ಪ್ರೈವೇಟ್ ಕೇಸ್ ಬುಕ್ ಮಾಡೋದು.
ಕೋರ್ಟಿಗೆ ತಂದು ಇಡ್ತೀರಿ ಆ ಕೇಸನ್ನು?
ಪ್ರ ನಾವೇ ಫೈಲ್ ಮಾಡೋದು ಪ್ರೈವೇಟ್ ಕೇಸಾಗಿ.
Very good, very good.
ಈಗ ಅವರನ್ನು ಓಪನ್ ಮಾಡಲಿಕ್ಕಿಲ್ಲ.
ಸದ್ಯಕ್ಕೆ ತಾತ್ಕಾಲಿಕವಾಗಿ ಇದೇನೋ ಅನ್ಸೇಫ್ ಅಂತ ಬಂದರೆ
ಈ ಐಸ್ ಕ್ರೀಮ್ ಪ್ರಾಡಕ್ಟ್ ಕೂಡ ಮಾಡಲಿಕ್ಕಿಲ್ಲ.
ಇಲ್ಲ, ಯಾವುದು ಮಾಡ್ತಾಯಿಲ್ಲ. ಅನ್ಸೇಫ್ ಅಂತ ಬಂದರೆ ಮತ್ತು ಇದು ಅದೇ ಅವ್ರು ಹೇಳಿದ್ರಲ್ಲ, section fifty nine food safety act ಎರಡು ಸಾವಿರದ ಆರು ಪರಿಷ್ಕೃತ ನಿಯಮ ಎರಡು ಸಾವಿರದ ಹನ್ನೊಂದರಲ್ಲಿ.
ಹೌದು, ಅನಿಸುತ್ತೆ.
ಸೊ ಅದರಲ್ಲಿ manufacturer, seller, distributor, storage, importer ಅಂದರೆ ಸಾಗಾಣಿಕೆ ಮಾಡೋ ಅಂತ ಅಷ್ಟು ಜನಕ್ಕೆ ಮೈನರ್ ನೋ ಇಂಜುರಿ ಇದ್ದರೆ ಒಂದು ಲಕ್ಷ ದಂಡ, ನಾನ್ ಗ್ರೀವಿಯಸ್ ಇಂಜುರಿ ಇದ್ದರೆ ಮೂರು ಲಕ್ಷ ದಂಡ, ಗ್ರೀವಿಯಸ್ ಇಂಜುರಿ ಆದರೆ ಐದು ಲಕ್ಷ ದಂಡ, ಹಾಗೂ ಇಂಪ್ರಿಸನ್ಮೆಂಟ್ ಇದೆ. ನೋ ಇಂಜುರಿ ಆದರೆ ಆರು ತಿಂಗಳು, ನಾನ್ ಗ್ರೀವಿಯಸ್ ಆದರೆ ಒಂದು ವರ್ಷ, ಗ್ರೀವಿಯಸ್ ಇಂಜುರಿ ಇದ್ದರೆ ಆರು ವರ್ಷ ಜೈಲು ಶಿಕ್ಷೆಗೆ ಅವಕಾಶ ಇದೆ. ಸೆಕ್ಷನ್ಸ್ ಫಿಫ್ಟಿ ನೈನ್ ಅನ್ಸೇಫ್ ಅಂತ ಬಂದರೆ, ಪ್ರೂವ್ ಆದರೆ. ಸೊ ಅದು ಅವ್ರು ಹೇಳಿದಾಗೆ J M S C court ಕೋರ್ಟಲ್ಲಿ ಕೇಸ್ ಹಾಕಬೇಕು ಮತ್ತು ಅದು ಪಿ ಸಿ ಆರ್ ಅಂತ ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟ್ರಿ ಅಂತ ಮಾಡ್ತಾರೆ, ಮಾಡಿಬಿಟ್ಟು ಅದು ಪ್ರೊಸೀಡಿಂಗ್ಸ್ ಆಗುತ್ತೆ.
ಸರ್, ಈಗ ಫಸ್ಟ್ ಡೇ ಒನ್ ಅವತ್ತು ನಿಮಗೆ ಈ ವಿಷಯ ಗೊತ್ತಾಗಿರ್ಬೋದು, ಹೀಗೆ ಹೀಗೆ ಆಗಿದೆ ಅಂತ. ಸೊ ತಮಗೆ
ಅಂದರೆ ನಮಗೆ ಮಾಹಿತಿ ಮಾಹಿತಿ ಬಂದ ಕೂಡಲೇ ನಾವು ನೀವು ಕೂಡ ಕೊಟ್ಟರೂ ಆಗುತ್ತೆ. ನನಗೇನು ಅವರೇ ಬೇಕು ಅಂದರೆ ಜಿಲ್ಲಾಡಳಿತನೇ ಬೇಕಂತಿಲ್ಲ. ನನಗೆ ಯಾರು ಸಾರ್ವಜನಿಕರು ಅವತ್ತಿಂದ ತುಂಬ ಫೋನ್ ಬರ್ತಾ ಇದ್ದೇವೆ. ಫೋನ್ ಬಂದರೆ ನಂಗೆ ಭಾಳ ಹೆಲ್ಪ್ ಆಗಿದೆ. ಯಾವ ರೀತಿ ಅಂದರೆ ಟ್ರ್ಯಾಕ್ ಮಾಡೋಕ್ಕೆ ಹೆಲ್ಪ್ ಆಗ್ತಾಯಿದೆ ನನಗೆ.
ತಮ್ಮ ಕಡೆಯಿಂದ ಏನಾದರೂ ಡಿಲೇ ಆಗಿದೆ ಅಂತೇಳಿ ಅಲ್ಲಿ ವಿಸಿಟ್ ಮಾಡಿ ಸರ್ವೆ
ಇಲ್ಲ, ಖಂಡಿತ ಇಲ್ಲ.
ಇಲ್ಲ,
ಮಾಡಿ.
ನನಗೆ ಬಂದ ಕೂಡಲೇ ಹೋಗಿದ್ದೀವಿ ನಾವು.
ಕೂಡಲೇ ಅಲ್ಲಿದ್ದು ವೈದ್ಯಾಧಿಕಾರಿ ಹೋಗಿದ್ದಾರಲ್ಲ ಸರ್.
ಬಂದ ಕೂಡಲೇ ನಾವು ನಾನು ಹೋಗೋದಕ್ಕಿಂತ ಮೊದಲು ನಮ್ಮದು ಅದು ಡಿ ಆರ್ ಪಿ ಎಸ್ ಇದು ವೈದ್ಯಾಧಿಕಾರಿಗಳು ಅವ್ರ ತಂಡ, ಒಂದು ಅರ್ಧ ಗಂಟೆಯಲ್ಲಿ ನಾನು, ಫುಡ್ ಸೇಫ್ಟಿ ಆಫೀಸರ್, ನಮ್ಮ ಟಿ ಎಚ್ ಅವರು, ನಾನು ನನಗೆ ವಿಷಯ ಗೊತ್ತಾಗಿ ಐದುವರೆಗೆಲ್ಲ ಅಲ್ಲೇ ಇದ್ದೆ ನಾನು. ನನಗೆ ನನ್ನ ಮನೆಯಲ್ಲೇ ಇದ್ದೆ, ನಾನು ಮಂಗಳೂರಲ್ಲಿ, ನಾನು ಹೊರಗಡೆ ಹೋಗಿಲ್ಲ, ನಾನು ರಜಾನೂ ತಗೊಂಡಿಲ್ಲ, ನಾನು ಮಂಗಳೂರಲ್ಲೇ ಇದ್ದೀನಿ ನಾನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.